ಹಾಸನ ಜಿಲ್ಲೆ ಹೊಳೆನರಸೀಪುರ ಪಟ್ಟಣದ ಜಯಚಾಮರಾಜೇಂದ್ರ ವೃತ್ತದಲ್ಲಿರುವ ಮಹಾತ್ಮ ಗಾಂಧಿ ಉದ್ಯಾನವನದಲ್ಲಿ ತಾಲೂಕು ದಲಿತ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕುವೆಂಪು ಅವರ 121ನೇ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಬೈಚನಹಳ್ಳಿ ಕಾಲೇಜಿನ ಪ್ರಾಂಶುಪಾಲ ಡಿಕೆ ಕುಮಾರಯ್ಯ, ಕುವೆಂಪು ಅವರು ಕೇವಲ ಕವಿಯಲ್ಲ, ಅವರು ವೈಜ್ಞಾನಿಕ ದೃಷ್ಟಿಕೋನವುಳ್ಳ ಸಾಮಾಜಿಕ ಕ್ರಾಂತಿಕಾರಿ. ಮೂಢನಂಬಿಕೆಗಳನ್ನು ತೊರೆದು ವಿಶ್ವಮಾನವ ಸಂದೇಶವನ್ನು ಅಳವಡಿಸಿಕೊಳ್ಳುವುದು ಇಂದಿನ ಅಗತ್ಯವಾಗಿದೆ ಎಂದರು. ಮಂತ್ರ ಮಾಂಗಲ್ಯದಂತಹ ಸರಳ ವಿವಾಹ ಪದ್ಧತಿಯ ಮೂಲಕ ಕುವೆಂಪು ಅವರು ಆಡಂಬರ ಮತ್ತು ಪುರೋಹಿತಶಾಹಿಯನ್ನು ವಿರೋಧಿಸಿ ಸಮಾಜಕ್ಕೆ ಮಾದರಿಯಾಗಿದ್ದರು ಎಂದು ಬಣ್ಣಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಾದ ದಿಶಾ ಕೆ, ಪೂರ್ಣಶ್ರೀ ಹಾಗೂ ಅಂತಾರಾಷ್ಟ್ರೀಯ ಕರಾಟೆಪಟು ಹರ್ಷವರ್ಧನ್ ಎಲ್ಎಸ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಸಂತಯ್ಯ ಡಿಕೆ ಅವರು ವಹಿಸಿದ್ದರು.
ಮನುಷ್ಯ ಇರ್ಬೋದು, ಗಾಳಿ ಇರ್ಬೋದು, ಪ್ರತಿಯೊಂದು ಸಹ it's called nature ಅನ್ನುವ ಸಂದೇಶವನ್ನು ಸಾರಿದಂಥವರು ಕುವೆಂಪುರವರು.
ಜನ್ಮ ದಿನಾಚರಣೆಯನ್ನು ದಲಿತ ಸಾಹಿತ್ಯ ಪರಿಷತ್ ಹೊಳೆನರಸೀಪುರ ಘಟಕದಿಂದ ಮಾಡುತ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಂಥ ವಿಷಯವಾಗಿದೆ. ನಮ್ಮ ಹೊಳೆನರಸೀಪುರದ ದಲಿತ ಸಾಹಿತ್ಯ ಪರಿಷತ್ತಿನ ಘಟಕ ಕಳೆದ ತಿಂಗಳು ನವೆಂಬರ್ 30ನೇ ತಾರೀಕು ಹೊಸ ಪದಾಧಿಕಾರಿಗಳ ಪದಗ್ರಹಣದ ಕಾರ್ಯಕ್ರಮದ ನಂತರ ಒಂದು ಅತ್ಯುತ್ತಮವಾದಂತಹ ವೈಚಾರಿಕ ದಿನಾಚರಣೆಯನ್ನು ಈ ಸುಂದರ ಪರಿಸರದ ನಡುವೆ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಸಂತೋಷದ ವಿಷಯ.
ಆಮೇಲೆ ಹೂ ಬಿಸಿಲು ಹೊರಗಿರೆ, ಸೂರ್ಯ ಚಂದ್ರ ಎಲ್ಲರಲ್ಲಿ ಕಾಣ್ತಾರೆ ಅವರು. ಕಂಡು ಹೇಳ್ತಾರೆ, ಈ ಜಗತ್ತಿನಲ್ಲಿ ಸತ್ಯ ಯಾವುದು ಅಂತ ಅಂದರೆ ಪ್ರಕೃತಿ ಅಷ್ಟೇನೆ. ಪ್ರಕೃತಿ ಇನ್ಯಾವುದೂ ಸತ್ಯ ಅಲ್ಲ. ಪ್ರಕೃತಿ ಬಿಟ್ಟರೆ ಇನ್ಯಾವುದೂ ಸತ್ಯ ಅಲ್ಲ. ಪ್ರಕೃತಿ ಅಷ್ಟೇನೆ. ಪ್ರಕೃತಿಯೊಳಗೆ ಪ್ರತಿಯೊಂದು ಸಹ ಒಳಗೊಂಡಿದೆ. ಮರ ಗಿಡ ಇರ್ಬೋದು, ಮನುಷ್ಯ ಇರ್ಬೋದು, ಗಾಳಿ ಇರ್ಬೋದು, ಪ್ರತಿಯೊಂದು ಸಹ it's called nature ಅನ್ನುವ ಸಂದೇಶವನ್ನು ಸಾರಿದಂಥವರು ಕುವೆಂಪುರವರು.